ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಬೆಳಗಿನ ಗಡಿಬಿಡಿ ಸಮಯದೊಳಗೆ ನಮ್ಗೆ ಏನಾದರೂ ಒಂದು ಇನ್ಸ್ಟೆಂಟಾಗಿ ಒಂದು ಹತ್ತು ನಿಮಿಷದೊಳಗೆ ರುಚಿಯಾದಂಥ ಏನಾದರೂ ಒಂದು ನಾಷ್ಟ ಬೇಕು ಅಂತ ಅನಿಸುತ್ತಲ್ಲ, ಹಾಗಿದ್ರೆ ಇವತ್ತಿನ ದಿವಸ ಒಂದು ಹತ್ತು ನಿಮಿಷದೊಳಗೆ ಒಂದು ರುಚಿಯಾದಂಥ ನಾಷ್ಟ ಅಥವಾ ಬ್ರೇಕ್ಫಾಸ್ಟನ್ನು ಹೆಂಗೆ ಮಾಡೋದು ಅಂತ ತೋರಿಸ್ಕೊಟ್ಟಿನಿ, ನೋಡೋಣ ಬರ್ರಿ. ಮೊದಲಿಗೆ ನಾನಿಲ್ಲಿ ಒಂದು ಕಪ್ಪನಷ್ಟು ಮೊಸರನ್ನು ತೊಗೊಂಡಿನಿ. ಇದು ಹುಳಿ ಇದ್ದರೂ ಪರವಾಗಿಲ್ಲ ಅಥವಾ ಸಪ್ಪೆ ಇದ್ದರೂ ಪರವಾಗಿಲ್ಲ, ಅಂಥದ್ದು ಒಂದು ಕಪ್ನಷ್ಟು ಮೊಸರು ತೊಗೊಳ್ರಿ. ಮತ್ತು ಒಂದು ಉಳ್ಳಾಗಡ್ಡಿನ ಸಣ್ಣಾಗಿ ಕಟ್ ಮಾಡಿ ಇಟ್ಕೊಂಡೀನಿ. ಮತ್ತು ಸ್ವಲ್ಪ ಎರಡರಿಂದ ಮೂರು ಹಸಿಮೆಣ್ಸಿಕಾಯಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೀನಿ. ಮತ್ತು ಒಂದು ಸ್ವಲ್ಪ ಟೊಮೆಟೊ ಹಣ್ಣನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೀನಿ. ಒಂದು ಅರ್ಧ ಕ್ಯಾರೆಟ್ ಇದ್ದರೆ ಸಾಕು, ಅದನ್ನು ಕೂಡ ಈ ರೀತಿ ತುರಿದಿಟ್ಕೊಂಡೇನಿ ನೋಡಿರಿ. ನಿಮ್ಗೆ ಇದನ್ನು ಬಿಟ್ಟು ಇನ್ನೂ ಬೇಕಾದಷ್ಟು ತರಕಾರಿಗಳನ್ನು ಕೂಡ ನೀವು ಇದಕ್ಕೆ ಹಾಕ್ಕೋಬೋದು. ಮತ್ತು ಒಂದಷ್ಟು ಕೊತ್ತಂಬರಿ ಮತ್ತು ಒಂದು ಸ್ವಲ್ಪ ಸಣ್ಣದು ಕ್ಯಾಪ್ಸಿಕಮನ್ನು ಸಣ್ಣಾಗಿ ಕಟ್ ಮಾಡಿಟ್ಕೋಬೇಕು. ಇದನ್ನೆಲ್ಲನೂ ಸಣ್ಣದಾಗಿ ಕಟ್ ಮಾಡಿ ಇಟ್ಕೋಬೇಕು. ಆಮೇಲೆ ಇದಕ್ಕಿಂತ ಹೆಚ್ಚಿಗೆ ನೀವು ಇನ್ನೂ ಏನು ಬೇಕಾದರೂ ತರಕಾರಿಗಳನ್ನು ಹಾಕ್ಕೊಂಡು ಮಾಡ್ಕೋಬೋದು. ಕ್ಯಾಬೇಜ್ ಆಗಲಿ, ಫ್ಲವರ್ ಆಗಲಿ, ಬೀನ್ಸ್ ಆಗಲಿ, ಇನ್ನೂ ಯಾವುದೇ ರೀತಿಯ ತರಕಾರಿಗಳನ್ನು ಬೇಕಾದರೂ ನೀವು ಇದಕ್ಕೆ ಹಾಕ್ಕೋಬೋದು. ಮೊದಲಿಗೆ ನಾನಿಲ್ಲೊಂದು ಬೌಲೊಳಗೆ ಇದು ಮೊಸರನ್ನ ಹಾಕ್ಕೊತೀನಿ. ಹಾಕ್ಕೊಂಡು ಇದನ್ನೊಂದು ಸ್ವಲ್ಪ ಚಲೋ ತನಕ ಬೀಟ್ ಮಾಡ್ಕೋಬೇಕು. ಇದು ಕಣ್ಣಿ ಕಣ್ಣಿ ಇರ್ತೈತಲ್ಲ ಮೊಸರಿಂದ, ಅದೆಲ್ಲ ತೆಳ್ಳಗಾಗಬೇಕು. ಈ ರೀತಿ ಒಂದು ಸ್ವಲ್ಪ ಕೈಯಿಂದ ಬೀಟ್ ಮಾಡ್ಕೊಳ್ರಿ ಒಂದೆರಡು ನಿಮಿಷ. ಈಗ ಬೀಟ್ ಮಾಡ್ಕೊಂಡಿರುವಂಥ ಈ ಮೊಸರಿಗೆ ನಾನು ಕಟ್ ಮಾಡ್ಕೊಂಡಿದ್ನೆಲ್ಲ ಎಲ್ಲ ಸಾಮಾನುಗಳನ್ನು ಹಾಕ್ಕೊತೀನಿ. ಕ್ಯಾರೆಟು, ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಮತ್ತು ಮೆಣಸಿನ್ಕಾಯಿ, ಕೊತ್ತಂಬರಿ ಮತ್ತು ಕ್ಯಾಪ್ಸಿಕಮ್ಮ ಎಲ್ಲನೂ ಹಾಕ್ಕೊಂಡು ಇದನ್ನು ಚಲೋ ತಂಗ ಮೊಸರೊಳಗೆ ಕಲಸ್ಕೊಳ್ರಿ. ಈ ರೀತಿಯಾಗಿ ಇದನ್ನೆಲ್ಲ ಮೊಸರೊಳಗೆ ಕಲಸ್ಕೊಂಡು ಆ ನಂತರ ಇದಕ್ಕೆ ಒಂದು ಕಪ್ಪನಷ್ಟು ನಾನಿಲ್ಲಿ ಚಿರೋಟಿ ರವೆ ತೊಗೊಂಡಿನಿ. ಚಿರೋಟಿ ರವೆ ಭಾಳ ಸಣ್ಣದಾಗಿರಬೇಕು, ಇಲ್ಲ ಅಂದ್ರೆ ಮಿಕ್ಸರ್ ಒಳಗೆ ಒಂದೆರಡು ಸಲ ಇದನ್ನು ಮಿಕ್ಸಿ ಮಾಡ್ಕೊಂಡು ಬರ್ರಿ, ಅಂದ್ರೆ ಸಣ್ಣದಾಗಿರ್ತೈತಿ. ಈಗ ಇದನ್ನು ನಾನು ಇದ್ರೊಳಗೆ ಆ್ಯಡ್ ಮಾಡ್ಕೊತೇನೆ ನೋಡಿರಿ. ಮಾಡಿಕೊಂಡು ಇದನ್ನು ಚಲೋ ತನಕ ಮಿಕ್ಸ್ ಮಾಡ್ಕೊಳ್ರಿ. ಯಾವುದಾದ್ರೂ ಒಂದು ಅಳತೆ ಕಪ್ಪನ್ನು ತೊಗೊಳ್ರಿ, ನೀರು ಹಾಕ್ಕೊಳೋದು ಕೂಡ ಸುಲಭ ಆಗುತ್ತೆ. ಆ ಅಳತೆಯಿಂದ ನೀವು ನೀರು ಕೂಡ ಆ್ಯಡ್ ಮಾಡ್ಕೋಬೇಕು ಇದ್ರೊಳಗೆ. ಈಗ ಚಲೋ ತನಕ ಇದನ್ನು ಮೊಸರೊಳಗೆ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ತರಕಾರಿ ಮತ್ತು ಇದು ಚಿರೋಟಿ ರವೆ ಮತ್ತು ಮೊಸರು ಎಲ್ಲನೂ ಮೊದಲು ಚಲೋ ತನಕ ಕೈಯಿಂದ ಮಿಕ್ಸ್ ಮಾಡ್ಕೊಳ್ರಿ. ನೋಡಿರಿ, ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ನಾವು ನೀರನ್ನು ಹಾಕೋಬೇಕಾಕೈತಿ. ನಾನು ಅದೇ ಕಪ್ಪಿಂದ ಒಂದು ಕಪ್ನಷ್ಟು ನೀರನ್ನು ತೊಗೊಂಡಿನಿ. ನೀರನ್ನು ತಕ್ಷಣಕ್ಕೆ ಹಾಕ್ಕೊಳೋದಕ್ಕೆ ಹೋಗಬ್ಯಾಡ್ರಿ. ಇದು ಜಾಸ್ತಿ ಗಟ್ಟಿನೂ ಆಗಬಾರ್ದು ಮತ್ತು ಜಾಸ್ತಿ ಅಳಕನೂ ಆಗಬಾರ್ದು. ಸ್ವಲ್ಪ ಹದವಾಗಿ ಇದ್ರನ ಇದು ಚಲೋ ಆಗುತ್ತೆ ಟಿಫಿನ್. ಈಗ ನೋಡಿರಿ, ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊತೀನಿ ನಾನು. ಹಾಕ್ಕೊಂಡು ಇದನ್ನು ಎಲ್ಲನೂ ಚಲೋ ತನಕ ಮಿಕ್ಸ್ ಮಾಡ್ಕೊತ ಬರ್ರಿ. ನೋಡಿರಿ, ಈ ರೀತಿ ಎಲ್ಲನೂ ಮಿಕ್ಸ್ ಮಾಡ್ಕೊಂಡಿನಿ ನಾನು.
ಮಿಕ್ಸ್ ಮಾಡಿಕೊಂಡು ಈಗ ಇದನ್ನೊಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನೆನೆಯೋದಕ್ಕೆ ಬಿಟ್ಬಿಡ್ಬೇಕು. ಯಾಕಂದರೆ ಇದು ಚಿರೋಟಿ ರವೆ ಎಲ್ಲ ಸ್ವಲ್ಪ ನೆನಿಬೇಕು. ಈಗ ನೋಡಿರಿ ಒಂದು ಹದಿನೈದು ಇಪ್ಪತ್ತು ನಿಮಿಷ ಆಯ್ತು. ಈಗ ಮತ್ತೆ ಇದು ಮಿಶ್ರಣ ಎಲ್ಲ ಗಟ್ಟಿಯಾಗಿಬಿಟ್ಟಿರ್ತೈತಿ ನೋಡಿರಿ. ಈ ಥರ ಗಟ್ಟಿಯಾಗಿರ್ತೈತಲ್ಲ, ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ರಿ ನೀವು. ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ಎಲ್ಲನೂ ಚಲೋ ಹೊತ್ತಂಗೆ ಮಿಕ್ಸ್ ಮಾಡ್ಕೊಳ್ರಿ. ಒಂದು ಅರ್ಧ ಕಪ್ನಷ್ಟು ನೀರನ್ನು ಬಳಸ್ಕೊಂಡೀನಿ ನೋಡಿರಿ ನಾನು. ಅಷ್ಟು ನೀರಾದರೆ ಸಾಕಾಗುತ್ತೆ ಇದಕ್ಕೆ. ಅದಕ್ಕೋಸ್ಕರ ನಾನು ಹೇಳಿದ್ನಲ್ಲ, ಒಂದು ಅಳತೆ ಕಪ್ ತೊಗೊಳ್ರಿ, ಅದರಿಂತ್ರನ ನೀವು ಚಿರೋಟಿ ರವೆ ಮತ್ತು ನೀರನ್ನು ಹಾಕ್ಕೊಂಡ್ರಿ ಅಂದ್ರೆ ಮಿಶ್ರಣ ಕರೆಕ್ಟ್ ಆಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ರಿ. ಒಂದು ಕಾಲು ಚಮಚದಷ್ಟು ಅಡುಗೆ ಸೋಡಾನ ಅಥವಾ ಏನೋ ಹಾಕ್ಕೊಳ್ರಿ. ಹಾಕ್ಕೊಂಡು ಅದ್ರ ಮೇಲೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಇದನ್ನು ನಾವು ದೋ ಇದು ನಾಷ್ಟ ಹಾಕೋ ಮುಂದೆ ಇದನ್ನು ಅಡುಗೆ ಸೋಡಾ ಹಾಕೋಬೇಕಾಕೈತಿ. ಈಗ ಮನೆಯೊಳಗೆ ನೀವು ಒಗ್ಗರಣೆಗೆ ಅಂತ ಒಂದು ಯಾವುದಾದ್ರೂ ಬಾಣಲೆ ಇಟ್ಕೊಂಡಿರ್ತಾರಲ್ಲ ಸಣ್ಣದು, ಈ ರೀತಿ ಬಾಣಲೆ ಇದ್ರೆ ಇದನ್ನು ತೊಗೊಳ್ರಿ. ಅಕಸ್ಮಾತ್ ಇದು ಇರಲಿಲ್ಲಪ್ಪ ಅಂತಂದ್ರೆ ಅಂದ್ರೆ ನಿಮ್ಮ ಮನೆಯೊಳಗೆ ಇಂಥ ಕರು ಬಳಗೆ ಇರ್ತೈತಲ್ಲ, ತಗ್ಗಿರುವಂಥದ್ದು ಕಬ್ಬಿಣದ ಬಾಣಲೆ ಇರ್ತೈತಲ್ಲ, ಇದನ್ನು ಬೇಕಾದ್ರೂ ತೊಗೊಳ್ರಿ. ನಾನಿಲ್ಲೇ ದುಂಡಂತೂ ಈ ರೀತಿ ಒಗ್ಗರಣೆ ಪಾತ್ರೆ ತೊಗೊಂಡಿನಿ. ಇದ್ರೊಳಗೆ ಒಂದು ಸ್ವಲ್ಪ ಬಿಳಿ ಎಳ್ಳು ಹಾಕ್ಕೊಳ್ರಿ. ಮೊದಲೇ ಎಣ್ಣೆ ಹಾಕ್ಕೊಳ್ರಿ. ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಬಿಳಿ ಎಳ್ಳನ್ನು ಹಾಕ್ಕೊಳ್ರಿ. ಹಾಕ್ಕೊಂಡು ಒಂದೇ ಒಂದು ಚಮಚದಷ್ಟು ಇದು ಮಿಶ್ರಣನ ಹಾಕ್ಕೊಳ್ರಿ. ಭಾಳ ಜಾಸ್ತಿನೂ ಹಾಕ್ಕೊಳೋದಕ್ಕೆ ಹೋಗ್ಬೇಡ್ರಿ, ಭಾಳ ಕಮ್ಮಿನೂ ಹಾಕ್ಕೊಳೋದಕ್ಕೆ ಹೋಗ್ಬೇಡ್ರಿ. ಈಗ ಇದನ್ನು ಮುಚ್ಚಿ ಒಂದೆರಡು ಸೆಕೆಂಡ್ ಬೇಯಿಸ್ಕೊಳ್ರಿ. ಬೇಯಿಸ್ಕೊಂಡು ಮತ್ತೆ ಇದನ್ನು ನಿಧಾನಕ್ಕೆ ತಿರುಗಿಸಕೋಬೇಕು. ಅವಸರ ಮಾಡುವಂಗಿಲ್ಲ, ಸ್ವಲ್ಪ ಉರಿಯನ್ನು ಪೂರ್ತಿ ಸಿಮ್ಮೊಳಗೆ ಇಟ್ಕೋಬೇಕು. ಸಿಮ್ಮೊಳಗೆ ಇಟ್ಕೊಂಡು ಇದನ್ನು ನಿಧಾನಕ್ಕೆ ತಿರುಗಿಸಕೊಂಡು ಕೆಳಗ ಮೇಲೆ ಕೆಳಗ ಮೇಲೆ ಇದನ್ನು ಹೊಳಸ್ಕೊಂಡು ಚಲೋ ತಂಗ ಬೇಯಿಸ್ಕೋಬೇಕು. ಎಷ್ಟು ಚಂದ ಉಬ್ಬುತೈತಿ ಅಂತಂದ್ರೆ ಅಂದ್ರೆ ಇದು ನೋಡ್ರಿ, ಒಂಥರ ಪಡ್ಡು ಉಬ್ಬುತ್ತಲ್ಲ ಆ ಥರ ಉಬ್ಬುತೈತ್ರಿ. ಅಷ್ಟ ಪಳ್ಳಾಗಿರ್ತೈತಿ, ಮೇಲಿಂದ ಕ್ರಿಸ್ಪಿ ಅನಿಸ್ತೈತಿ, ಒಳಗಡೆ ಸ್ಮೂತಾಗಿರ್ತೈತಿ. ತರಕಾರಿ ಎಲ್ಲ ಹಾಕಿರ್ತೀವಲ್ಲ, ಭಾಳನ ಟೇಸ್ಟಾಗಿರ್ತೈತಿ ರೀ. ಆಮೇಲೆ ಮೊಸರು ಹಾಕಿರ್ತೀವಲ್ಲ, ಅಗದಿ ಸಾಫ್ಟ್ ಕೂಡ ಆಗಿರ್ತೈತಿ, ಒಂಥರ ಬ್ರೆಡ್ ಬ್ರೆಡ್ ಆದಂಗೆ ಆಕೈತಿ, ಅಷ್ಟು ಮಸ್ತ್ ಆಕೈತಿ. ಮತ್ತು ಸ್ವಲ್ಪ ಎಳ್ಳು ಹಾಕಿರ್ತೀವಲ್ಲ, ನೋಡೋದು ಕೂಡ ಚಂದ ಅನ್ಸುತ್ತೆ ಟಿಫಿನ್. ಇದನ್ನು ನೀವು ಟೊಮೆಟೊ ಚಟ್ನಿ, ನಾನು ಈರುಳ್ಳಿ ಚಟ್ನಿ ತೋರಿಸಿದ್ನಲ್ಲ ಲಾಸ್ಟ್ ಟೈಮ್ ನಿಮ್ಗೆ, ಅದ್ರ ಜೊತೆಗೆ ಹಚ್ಕೊಂಡು ತಿಂದ್ರೆ ತುಂಬಾ ರುಚಿಯಾಗಿರ್ತೈತಿ. ಇಲ್ಲ ನೀವು ಕೊಬ್ಬರಿ ಚಟ್ನಿ ಅಥವಾ ಸಾಸ್ ಅಥವಾ ಹಾಗೆ ತಿಂದ್ರೂ ಬಿಸಿ ಬಿಸಿದು ಭಾಳ ರುಚಿಯಾಗಿರ್ತೈತಿ. ನೋಡಿದ್ರಲ್ಲ, ನಾನು ಇನ್ಸ್ಟೆಂಟಾಗಿ ಒಂದು ರೆಸಿಪಿ ಮಾಡಿ ತೋರ್ಸೇನಿ ಇವತ್ತಿನ ದಿವಸ ನಿಮ್ಗೆ. ನಿಮಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. Thank you.